ಒಂದು ವೀಳ್ಯದೆಲೆಯ ಮೇಲೆ ಪಚ್ಚೆ ಕರ್ಪೂರ ನಾಲ್ಕು ತುಂಡುಗಳನ್ನು ಮಾಡಿ ಇಟ್ಟು ಈ ಒಂದು ಕೆಲಸ ಮಾಡಿದರೆ ಸಾಕು, ನಿಮಗೆ ಜನ ವಶೀಕರಣ, ಧನ ವಶೀಕರಣ, ಐಶ್ವರ್ಯ ವಶೀಕರಣ, ಬಯಸಿದ ವ್ಯಕ್ತಿಗಳು ಕೂಡ ನಿಮ್ಮ ಮಾತನ್ನು ಕೇಳುವ ಹಾಗೆ ನಿಮ್ಮ ಕೈವಶ ಆಗುತ್ತಾರೆ. ಒಳ್ಳೆಯ ಕೆಲಸಗಳಿಗೆ ಇದನ್ನು ಬಳಸಬೇಕಾಗತ್ತೆ. ಇದನ್ನು ಹೇಗೆ ಮತ್ತು ಹೇಗೆ ಬಳಸಬೇಕು ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದಾರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು. ನಿಮ್ಮ ಸಮಸ್ಯೆ ಏನೇ ಇದ್ದರೂ ಉಚಿತವಾಗಿ ಪರಿಹಾರ ಮಾಡುವ ಏಕೈಕ ಗುರುಗಳು ಇವರು. ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಫಾಲೋ ಮಾಡಿ. ಪ್ರತಿದಿನ ದೈವ ಮತ್ತು ನಿಮ್ಮ ಸಮಸ್ಯೆಗೆ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಲಭ್ಯವಾಗುತ್ತೆ. ಇನ್ನು ಎಷ್ಟೇ ಕಷ್ಟಪಟ್ಟರೂ ಕೂಡ ನಿಮ್ಮ ಸ್ನೇಹಿತರಾಗಲಿ ಅಥವಾ ನಿಮ್ಮ ಮಕ್ಕಳಾಗಲಿ ನಿಮ್ಮ ಮಾತನ್ನು ಕೇಳ್ತಾ ಇಲ್ಲ, ಅಥವಾ ನಿಮ್ಮ ಮನೆಯವರು ನಿಮ್ಮ ಮಾತನ್ನು ಕೇಳ್ತಾ ಇಲ್ಲ, ಇದ್ದಕ್ಕಿದ್ದಂತೆ ಪರಸ್ತ್ರೀಯರ ಸಹವಾಸ ಇದೆ ಅನಿಸುತ್ತೆ ಗುರುಗಳೇ, ಏನು ಮಾಡಿದ್ರು ಅವರು ನಮ್ಮ ಜೊತೆಗೆ ಬರ್ತಾ ಇಲ್ಲ ಅಂತ ಕೆಲವರು ಹೇಳಿದ್ರೆ, ಇನ್ನು ಕೆಲವರು ನಾನೊಂದು ಹುಡುಗಿನ ಇಷ್ಟಪಟ್ಟಿದ್ದೀನಿ, ಅವಳು ನನ್ನನ್ನು ಇಷ್ಟಪಡೋ ಹಾಗೆ ಏನಾದರೂ ಮಾಡಿಕೊಡಿ ಅಂತ ಕೇಳ್ತಾರೆ. ಮತ್ತೆ ಕೆಲವರು ಮದುವೆ ಆಗಿದ್ದವರು ಪರಸಂಗದ ಬಯಸುವ ಒಂದು ವಾಡಿಕೆ ಈಗಿನಿಂದಲಲ್ಲ, ಪುರಾತನ ಕಾಲದಿಂದಲೂ ಬಂದೇ ಇದೆ. ಇಂತಹ ಸಮಸ್ಯೆಗಳು ಇದ್ದಾಗ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಕೆಲವರಿಗೆ ಇದು ನಾನು ಮಾಡ್ತಾರೋ ತಪ್ಪು ಅನಿಸ್ಬೋದು, ಆದರೆ ಇನ್ನು ಕೆಲವರಿಗೆ ಏನಾದರೂ ಮಾಡಿ ಒಂದು ಸತಿನಾದರೂ ನಾವು ಹೇಳುವ ಹಾಗೆ ನಮ್ಮ ಮಕ್ಕಳಾಗಲಿ ನಾವು ಬಯಸಿದವರಾಗಲಿ ಕೇಳಿದ್ರೆ ಸಾಕು ಅಂತ ಅನಿಸ್ತಾ ಇರುತ್ತೆ. ಇದಕ್ಕೆ ಏನು ಮಾಡಬೇಕು? ಒಂದು ದೊಡ್ಡದಾದ ವೀಳ್ಯದೆಲೆಯನ್ನು ತೆಗೆದುಕೊಳ್ಳಬೇಕು. ಅದಕ್ಕೆ ಅರಿಶಿಣದ ನೀರಿನಲ್ಲಿ ಚೆನ್ನಾಗಿ ತೊಳೆದುಕೊಳ್ಳಬೇಕು. ಅದಾದ ನಂತರ ಜೇನುತುಪ್ಪವನ್ನು ವೀಳ್ಯದೆಲೆಯ ಎರಡು ಭಾಗಕ್ಕೆ ಸ್ವಲ್ಪ ಸವರಬೇಕು. ಅದರ ಮಧ್ಯಭಾಗದಲ್ಲಿ ಪಚ್ಚೆ ಕರ್ಪೂರ ನಾಲ್ಕು ತುಂಡುಗಳನ್ನು ಮಾಡಿ ಮೇಲೆ ಇಡಬೇಕು. ಇದರ ಜೊತೆಗೆ ಎಂಟು ಲವಂಗಗಳನ್ನು ಹಾಕಿ ಸುಡುತ್ತಾ ಬರಬೇಕು. ಈ ಯಾವಾಗ ಇದು ಸುಡುತ್ತಾ ಇರುತ್ತೋ ಆವಾಗ ನಿಮ್ಮ ಕೋರಿಕೆಗಳು ಈಡೇರುವಂತೆ ಆಗಲಿ. ನಾವು ಬಯಸಿದವರು ನಮ್ಮ ಮಾತು ಕೇಳಬೇಕು, ಮಕ್ಕಳು ನಮ್ಮ ಮಾತು ಕೇಳಬೇಕು, ಇಷ್ಟಪಡುವಂತಹ ಸ್ತ್ರೀ ಅಥವಾ ಪುರುಷರು ನಾವು ಹೇಳಿದ ಹಾಗೆ ನಮ್ಮ ಬಯಕೆಗೆ ಅನುಗುಣವಾಗಿ ಅವರು ನಿಮ್ಮ ಜೊತೆಯಲ್ಲಿ ಇರಬೇಕು ಅಂತ ಭಕ್ತಿಯಿಂದ ಸಂಕಲ್ಪ ಮಾಡಿ ಈ ವೀಳ್ಯದೆಲೆಯನ್ನು ತೆಗೆದುಕೊಂಡು ಬಂದು ಸಂಪೂರ್ಣ ಕರಕಲಾಗಿ ಬೂದಿ ಆದ ಮೇಲೆ ಅದರಿಂದ ಬಂದಂತಹ ಕಪ್ಪನ್ನು ನಿಮ್ಮ ಹಣೆಗೆ ಹಚ್ಚಿಕೊಳ್ಳಬೇಕು. ಕೆಲವು ಮಂತ್ರಗಳು ರಹಸ್ಯವಾಗಿರುತ್ತೆ ಮತ್ತು ಪವರ್ಫುಲ್ ಆದಂತಹ ಮಂತ್ರಗಳು. ಈ ಮಂತ್ರಗಳನ್ನು ನೀವು ಬಹಿರಂಗವಾಗಿ ಕೇಳಲು ಸಾಧ್ಯವೇ ಆಗುವುದಿಲ್ಲ. ಯಾವ ವ್ಯಕ್ತಿಗೆ ಯಾವ ರೀತಿ ಆಕರ್ಷಣೆಗಳಾಗಬೇಕು ಅಂತಹ ವ್ಯಕ್ತಿಯ ಆಕರ್ಷಣೆಗನುಗುಣವಾಗಿ ಆ ಮಂತ್ರದಲ್ಲಿ ಒಂದು ನಾಮವನ್ನು ಸೇರಿಸಿ ಹೇಳಬೇಕಾಗತ್ತೆ. ಅದು ಎಲ್ಲಿ ಸಿಗುತ್ತೆ ಅಂತಂದರೆ ಯಾವುದಕ್ಕೂ ಚಿಂತಿಸಬೇಡಿ. ಗುರುಗಳಾದಂತಹ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಗೆ ಒಂದು ಕರೆ ಮಾಡಿ, ದುಡ್ಡೇನು ತಗೊಳ್ಳೋದಿಲ್ಲ, ಉಚಿತವಾಗಿ ಅವರು ನಿಮಗೆ ಮಂತ್ರನ ಉಪದೇಶ ಮಾಡ್ತಾರೆ. ಒಂದು ಬಾರಿ ಫೋನ್ ಮಾಡಿ ನಿಮಗೆ ತಿಳಿಸ್ಕೊಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.